Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾ ಇವತ್ತು ಸಿಂಪಲ್ಲಾಗಿ ಕ್ಯಾಬೇಜು ಮತ್ತು ಹೆಸರುಕಾಳು ಮಿಕ್ಸ್ ಮಾಡಿ ಪಲ್ಯ ಯಾವ ಥರ ಮಾಡೋದಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಆಯಿಲ್ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಆ ಕಡೆ ನಾನು ಹೀರೆಕಾಯಿ ಚಟ್ನಿ ಮಾಡ್ಕೊಳಕ್ಕೆ ಇಟ್ಟಿದ್ದೀನಿ, ಎರಡು ಒಂದೇ ಸಲ ಆಗಿಬಿಡುತ್ತೆ ಅಂತ. ಟೈಮಿಂಗ್ ಸೆಟ್ ಮಾಡ್ಕೋಬೇಕಲ್ಲ ನಾವು. ಈಗ ಸ್ವಲ್ಪ ಸಾಸಿವೆ ಜೀರಿಗೆ ಸಿಡಿದ ಮೇಲೆ ಕರಿಬೇವು, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳೋದು. ಈರುಳ್ಳಿ ಪೂರ್ತಿ ಕಲರ್ ಚೇಂಜ್ ಆಗೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಬೆಂದರೆ ಸಾಕು. ಈ ಬರೀ ಎಲೆಕೋಸು ಮಾಡಿ ನೋಡಿರಿ, ಅಸಲು ಮಕ್ಕಳು ದೊಡ್ಡವರು ಯಾರು ಮುಟ್ಟೋದೇ ಇಲ್ಲ ಮನೇಲಿ, ಅದು ತಿನ್ನೋಕ್ಕೂ ಇಷ್ಟಪಡಲ್ಲ. ಈ ಥರ ಮಿಕ್ಸ್ ಮಾಡಿ ನೋಡಿರಿ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಆಮೇಲೆ ಇದು ಬಂದುಬಿಟ್ಟು ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಬಿಟ್ಟು ಹಾಕ್ತಾಯಿದ್ದೀನಿ ಹಸಿ ಖಾರ. ಅದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ನೀಟಾಗಿ ಫ್ರೈ ಮಾಡಬೇಕು. ಎರಡು ಮಿಕ್ಸ್ ಆಗೋದ್ರಿಂದ ಚೆನ್ನಾಗಿರುತ್ತೆ ಹೆಸರು ಕಾಳು ಕ್ಯಾಬೇಜು. ಆ ಕಡೆ ನಾನು ಹೀರೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಆವಾಗಲೇ ಶೇಂಗಾ ಬೀಜ ಹಾಕಿದ್ದೆ, ಮೆಣಸಿನ್ಕಾಯಿ ಫ್ರೈ ಆಗಿತ್ತು. ಈಗ ಹೀರೆಕಾಯಿ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಕಡೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರಿದು ಹಸಿ ವಾಸನೆ ಹೋದ್ಮೇಲೆ ಟೊಮೊಟೊ ಹಾಕ್ಕೊತೀನಿ, ಒಂದು ಎರಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದು ಹಾಕ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಆಲ್ರೆಡಿ ನಾನು ಅವು ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿದ್ದೆ ಕ್ಯಾಬೇಜಿಗೆ ಮತ್ತು ಹೆಸ್ರು ಕಾಳಿಗೆ. ಇಲ್ಲಿ ಇದಕ್ಕೆ ಮಾತ್ರ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳೋದು. ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಟೊಮೊಟೊ ಬೇಗ ಬೆಂದ್ಕೊಂಬಿಡ್ತೈತಲ್ಲ. ಫ್ರೈ ಆದಮೇಲೆ ನೀಟಾಗಿ ಸ್ವಲ್ಪ ಕುದ್ದಾದಮೇಲೆ ಆ ಕಡೆ ನಾನು ಚಟ್ನಿಗೆ ಏನು ಬೇಕೋ ಅದು ಹಾಕ್ಕೊತಿದ್ದೆ. ಈ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಅದೆಲ್ಲ ಹಾಕಿ ಫ್ರೈ ಮಾಡ್ಕೊತಾ ಇದ್ದೆ. ಇದೆಲ್ಲ ಅಷ್ಟರೊಳಗೆ ನೀಟಾಗಿ ಫ್ರೈ ಆಗ್ತಾ ಇದೆ. ನನಗೆ ಸಮಯ ಕಡಿಮೆ ಇರೋದ್ರಿಂದ ಈ ಥರ ಎರಡೆರಡು ಎರಡೆರಡು ಇಟ್ಕೊಂಡು ಮಾಡ್ಕೊಂಬಿಡ್ತೀನಿ ಬೇಗ ಬೇಗ. ಆಮೇಲೆ ಬೇಯಿಸಿಟ್ಟಿರೋ ಕ್ಯಾಬೇಜ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ನಾನು ಹೆಸ್ರುಕಾಳು ಮಿಕ್ಸ್ ಕುಕ್ಕರ್ಗೆ ಹಾಕ್ಬಿಟ್ಟಿದ್ದೆ, ಹಂಗಾಗಿ ಸ್ವಲ್ಪ ಸ್ವಲ್ಪ ಮೆತ್ತಗೆ ಬೆಂದ್ಬಿಟ್ಟಿದ್ವು. ಹಂಗಾಗಿ ಎರಡು ಮಿಕ್ಸ್ ಒಂದೇ ಸಾರಿ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಪೇಸ್ಟ್ ಥರ ಆಗ್ತೈತಂತ ಫಸ್ಟ್ ಕ್ಯಾಬೇಜ್ ಮಿಕ್ಸ್ ಮಾಡಿಕೊಂಡು ಆಮೇಲೆ ಹೆಸ್ರು ಕಾಳು ಹಾಕ್ತಾಯಿದ್ದೀನಿ.
ಈ ಪಲ್ಯಗೆ ಬಂದುಬಿಟ್ಟು ಹಸಿ ಖಾರ ಹಾಕಿದ್ರೇ ಚೆನ್ನಾಗಿರ್ತೈತೆ, ಒಣ ಖಾರ ಅಷ್ಟು ಸೆಟ್ ಆಗಲ್ಲ ಇದಕ್ಕೆ. ರೊಟ್ಟಿ ಚಪಾತಿಗಂತೂ ಸೂಪರ್ ಕಾಂಬಿನೇಷನ್. ಈ ಪಲ್ಯ ಯಾವಾಗ ಮಾಡಿದರೂ ಉಳಿಯೋದಿಲ್ಲ ನಮ್ಮ ಮೆಸ್ನಾಗೆ. ಇದು ಮನೆಯಲ್ಲಿ ಟ್ರೈ ಮಾಡಿರಿ, ಚೆನ್ನಾಗಿರ್ತೈತೆ. ಬರೀ ಕ್ಯಾಬೇಜ್ ಆದರೆ ತಿನ್ನೋದೇ ಇಲ್ಲ ಮನೆಗೆ ಮಕ್ಕಳಾಗಲಿ ದೊಡ್ಡವರಾಗಲಿ. ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿರಿ, ಕಮೆಂಟ್ ಮಾಡಿದರೆ ನಮಗೆ ಏನಾದರೂ ಇನ್ನೂ ಹೊಸ್ದಾಗಿ ಏನಾದ್ರು ಮಾಡಬೇಕು ಅಂತ ಅನ್ನಿಸ್ತಾ ಇರ್ತೈತೆ. ಕಮೆಂಟ್ಸ್ ಮಾಡಲ್ಲ. ನನಗೂ ಗೊತ್ತು ಚಾನಲ್ ಹೊಸ್ದಾಗಿ ಇಟ್ಟ ತಕ್ಷಣವೇ ಗ್ರೋ ಆಗಲ್ಲ ಅಂತ. ಎಲ್ಲದಕ್ಕೂ ಟೈಮ್ ಹಿಡಿಯುತ್ತೆ, ತಾಳ್ಮೆ ಅನ್ನೋದು ಬೇಕು, ಅದು ತುಂಬ ಮುಖ್ಯನೇ. ಇಟ್ಟ ತಕ್ಷಣ ಸಕ್ಸಸ್ ಆಗಿಬಿಡ್ಬೇಕಂದ್ರೆ ಯಾವೂ ಆಗಲ್ಲ. ಓಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಬಾಯ್.